ಆಕಾಶವಾಣಿ ಮೈಸೂರು. Kaadambari Vihaara. ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ಮೂವತ್ತೈದನೇ ಕಂತು.
ಮಾರನೆಯ ದಿನ ಜನಾರ್ದನಪುರಕ್ಕೆ ಹಿಂದಿರುಗುವ ಮೊದಲು ಗರುಡನಹಳ್ಳಿ ಮತ್ತು ಹನುಮನಹಳ್ಳಿಗಳನ್ನು ಹೊಕ್ಕು ಹೋಗೋಣವೆಂದು ರಂಗಣ್ಣನಿಗೆ ಅನಿಸಿತು. ಒಂದು ಗ್ರಾಂಟು ಸ್ಕೂಲಿನ ವಿಚಾರದಲ್ಲಿ ಆ ಹಳ್ಳಿಗಳಿಗೆ ಪ್ರಬಲವಾದ ಜಗಳಗಳು ನಡೆಯುತ್ತಿದ್ದುವು. ಪಂಚಾಯಿತಿಯವರು ಗರುಡನಹಳ್ಳಿಯಲ್ಲಿ ಸಭೆ ಸೇರಿದ ಒಂದು ತಿಂಗಳಲ್ಲಿ ಒಂದು ಪಾಠಶಾಲೆಯನ್ನು ಸರ್ಕಾರದವರು ಕೊಡಬೇಕೆಂದು ಸಾಮಾನುಗಳಿಗಾಗಿ ಒಂದು ನೂರು ರೂಪಾಯಿಗಳನ್ನು ಖಜಾನೆಗೆ ಕಟ್ಟಿರುವುದಾಗಿಯೂ ತಿಳಿಸಿ ನಿರ್ಣಯ ಮಾಡಿ ಇಲಾಖೆಗೆ ಕಳಿಸಿಕೊಟ್ಟರು. ಇಲಾಖೆಯವರು ಅಲ್ಲಿಗೆ ಒಂದು ಗ್ರ್ಯಾಂಟ್ ಸ್ಕೂಲನ್ನು ಮಂಜೂರು ಮಾಡಿದರು. ಹೀಗೆ ಗರುಡನಹಳ್ಳಿಯಲ್ಲಿ ಸ್ಕೂಲ್ ಸ್ಥಾಪಿತವಾಯಿತೆಂದು ತಿಳಿಯುತ್ತಲೂ ಹನುಮನಹಳ್ಳಿಯವರಿಗೂ ಗರುಡನಹಳ್ಳಿಯವರಿಗೂ ಬಲವಾದ ದ್ವೇಷ ಬೆಳೆದು ಪರಸ್ಪರವಾಗಿ ಜನರು ಹೋಗಿ ಬರುವುದು ನಿಂತುಹೋಯಿತು. ವರ್ಗಾವರ್ಗಿಗಳ ಗಲಾಟೆಯಿಂದ ಸ್ಕೂಲ್ ಕೆಲಸ ಎಲ್ಲಿಯೂ ಚೆನ್ನಾಗಿ ನಡೆಯಲಿಲ್ಲ. ಹೀಗೆ ಒಂದು ಬಾರಿ ಗರುಡನಹಳ್ಳಿಯವರಿಗೆ ಜಯ, ಒಂದು ಬಾರಿ ಹನುಮನಹಳ್ಳಿಯವರಿಗೆ ಜಯ ಕೈಗೂಡಿ ಆ ಯುದ್ಧ ಸಮುದ್ರ ತರಂಗದಂತೆ ಹಿಂದಕ್ಕೂ ಮುಂದಕ್ಕೂ ಆಂದೋಲನವಾಗುತ್ತಿತ್ತು. ಹನುಮನಹಳ್ಳಿಯವರು ತಮಗಾದ ಅಪಜಯವನ್ನು ನೋಡಿ ಹೊಳೆ ತನಕ ಓಟ, ದೊರೆ ತನಕ ದೂರು ಎನ್ನುವ ಗಾದೆಯನ್ನು ಜ್ಞಾಪಕಕ್ಕೆ ತಂದುಕೊಂಡು ಧೈರ್ಯ ಗುಂದದೆ ಈ ಯುದ್ಧದಲ್ಲಿ ಗರುಡ ಗರ್ವಭಂಗವೇ ಆಗಿ ಪರಮ ಭಕ್ತನಾದ ಹನುಮನ ಹಳ್ಳಿಗೇನೇ ಜಯ ಸಿದ್ಧಿಸುವುದೆಂದು ಹುರುಪುಗೊಂಡು ಸರ್ಕಾರಕ್ಕೆ ಅರ್ಜಿಯನ್ನು ಗುಜರಾಯಿಸಿ ಕೌನ್ಸಿಲರ್ ಸಾಹೇಬರನ್ನು ಅಠಾರ ಕಚೇರಿಯಲ್ಲಿ ಕಂಡು ಅಹವಾಲುಗಳನ್ನು ಹೇಳಿಕೊಂಡರು. ಸರ್ಕಾರದವರು ಆ ಅರ್ಜಿಯನ್ನು ರಿಪೋರ್ಟು ಬಗ್ಗೆ ಡೈರೆಕ್ಟರ್ ಸಾಹೇಬರಿಗೆ ಕೊಟ್ಟು ಕಳಿಸಿದರು. ಅದು ಆ ಕಚೇರಿಯಿಂದ ಪದ್ಧತಿಯಂತೆ ಡೆಪ್ಯೂಟಿ ಡೈರೆಕ್ಟರ್ ಅವರ ಕಚೇರಿಗೂ ಅಲ್ಲಿಂದ ಡಿಇಒ ಸಾಹೇಬರ ಕಚೇರಿಗೂ ಇಳಿದು ಬಂದು ಕಟ್ಟ ಕಡೆಯಲ್ಲಿ ವಿವರವಾದ ವರದಿಯನ್ನು ಕಳಿಸುವ ಬಗ್ಗೆ ಇನ್ಸ್ಪೆಕ್ಟರ್ ರಂಗಣ್ಣನ ಕಚೇರಿಗೆ ಬಂದು ಸೇರಿತು. ಈ ಮಧ್ಯದಲ್ಲಿ ಡೈರೆಕ್ಟರ್ ಸಾಹೇಬರಿಂದ ಡಿಇಒ ಸಾಹೇಬರಿಗೆ ಬೇಗ ವರದಿ ಕಳಿಸಬೇಕೆಂದು, ಸರ್ಕಾರಕ್ಕೆ ರಿಪೋರ್ಟು ಮಾಡುವುದು ತಡವಾಗುತ್ತಿರುವುದೆಂದು ಖಾಸಗಿ ಪತ್ರ ಬಂತು. ಆದ್ದರಿಂದಲೇ ರಂಗನಾಥಪುರದಲ್ಲಿ ಸಂಘದ ಸಭೆ ಮುಗಿದ ಮೇಲೆ ಸಾಹೇಬರು ಬಸ್ಸು ಹತ್ತುವ ಹೊತ್ತಿನಲ್ಲಿ ರಂಗಣ್ಣನಿಗೆ ಆ ಗರುಡನಹಳ್ಳಿ ಹನುಮನಹಳ್ಳಿಗಳ ವ್ಯಾಜ್ಯವನ್ನು ಹೇಗಾದರೂ ಪರಿಹಾರ ಮಾಡಿ ವರದಿ ಕಳಿಸಬೇಕೆಂದು ಹೇಳಿದ್ದು. ರಂಗಣ್ಣನು ಏನೋ ಒಂದು ಆತ್ಮವಿಶ್ವಾಸದಿಂದ, ಆಗಲಿ ಸರ್ ಎಂದು ಹೇಳಿದ್ದನು. ರಂಗಣ್ಣನು ಶಂಕರಪ್ಪನು ಮೊದಲು ಹನುಮನಹಳ್ಳಿಗೆ ಹೋಗಿ ಪಂಚಾಯಿತಿ ಹಾಲಿನಲ್ಲಿ ಕುಳಿತರು. ಇನ್ಸ್ಪೆಕ್ಟರ್ ಸವಾರಿ ಬಂದಿದೆ ಎಂದು ತಿಳಿದು ಶಾನುಭೋಗನು ಕೆಲವರು ಪಂಚಾಯಿತಿ ಮೆಂಬರುಗಳು ಬಂದರು. ಈಚೆಗೆ ಸ್ಕೂಲನ್ನು ಕಳೆದುಕೊಂಡು ಅಪಜಯದ ನೋವನ್ನು ಅನುಭವಿಸುತ್ತಿದ್ದವರು ಅವರು. ಏನ್ ಸ್ವಾಮಿ, ನಿಮ್ಮ ಇಲಾಖೆಯವರ ದರ್ಬಾರ್ ಅತಿ ವಿಚಿತ್ರವಾಗಿದೆ. ರಿಕಾರ್ಡನ್ನು ನೋಡಿ ನ್ಯಾಯವನ್ನು ದೊರಕಿಸೋದಕ್ಕೆ ಬದಲು ಬಾಳೆಹಣ್ಣಿನ ಗೊನೆಗಳನ್ನು ನೋಡ್ತಾ ಸಾಹೇಬರುಗಳು ತೀರ್ಮಾನ ಮಾಡ್ತಾರೆ ಎಂದು ಅವರು ಕಟುವಾಗಿ ಆಡಿದರು. ನಿಮ್ಮ ನಿಮ್ಮಲ್ಲೇ ಈ ವ್ಯಾಜ್ಯವನ್ನು ಪರಿಹಾರ ಮಾಡಿಕೊಳ್ಳದೆ ಬಾಳೆಹಣ್ಣಿನ ಗೊನೆಗಳನ್ನು ಎರಡು ಕಕ್ಷಿಯವರು ಏಕೆ ಹೊತ್ಕೊಂಡು ಹೋದ್ರಿ ಹಾಂ ಎಂದು ನಗುತ್ತಾ ರಂಗಣ್ಣನು ಕೇಳಿದನು. ಈ ವ್ಯಾಜ್ಯ ನಮ್ಮ ನಮ್ಮಲ್ಲೇ ಫೈಸಲ್ ಆಗೋದಿಲ್ಲ ಸ್ವಾಮಿ. ಗರುಡನಹಳ್ಳಿಯವರನ್ನ ಇಲ್ಲಿಗೆ ಕರೆಸಿ ಅವರ ವಾದವನ್ನು ಕೇಳೋಣ. ಅವರು ಆ ಹಳ್ಳಿ ಎಲ್ಲೇ ಹೇಳೋಕೆ ಬರೋದಿಲ್ಲ ಸ್ವಾಮಿ. ಒಳ್ಳೆಯದು, ನಡೀರಿ, ಅವರ ಹಳ್ಳಿಗೇನೆ ನಾವೆಲ್ಲ ಹೋಗೋಣ. ಅಲ್ಲಿಯೂ ಪಂಚಾಯಿತಿ ಹಾಲ್ ಇದೆಯಲ್ಲ. ನಾವು ಆ ಹಳ್ಳಿಯಲ್ಲೇನು ಮುಟ್ಟೋದಿಲ್ಲ ಸ್ವಾಮಿ. ಹಾಗಾದರೆ ಈ ವ್ಯಾಜ್ಯ ಹೇಗೆ ಫೈಸಲಾಗಬೇಕು? ಸರ್ಕಾರಕ್ಕೆ ಅರ್ಜಿ ಗುಜರಾಯಿಸ್ಕೊಂಡಿದ್ದೇವೆ. ನ್ಯಾಯವನ್ನು ನೋಡಿ ನಮ್ಮ ಹಳ್ಳೀಲಿ ಸ್ಕೂಲ್ ಮಾಡೋ ಅಂತೆ ಹುಕುಂ ಮಾಡಲಿ. ಇಬ್ಬರೂ ತಮ್ಮದೇ ನ್ಯಾಯವೆಂದು ಹೊಡೆದಾಡ್ತಾ ಇದ್ದೀರಲ್ಲ, ಹಾಂ? ಅದು ಹೇಗೆ ಸ್ವಾಮಿ? ಕಣ್ಬಿಟ್ಟು ನ್ಯಾಯ ನೋಡಬೇಕು, ನಮ್ಮ ಪಂಚಾಯತಿ ರೆಸಲ್ಯೂಷನ್ನು ನೋಡಬೇಕು. ತಾವೇ ಈ ರೆಕಾರ್ಡನ್ನು ನೋಡಿ ಸ್ವಾಮಿ ಎಂದು ಹೇಳುತ್ತಾ ಶಾನುಭೋಗನು ಪಂಚಾಯಿತಿ ಮೀಟಿಂಗ್ ಪುಸ್ತಕವನ್ನು ಕೈಗೆ ಕೊಟ್ಟು ಹಿಂದೆ ಆದ ಮೀಟಿಂಗಿನ ವರದಿಯಿದ್ದ ಹಾಳೆಯನ್ನು ತೋರಿಸಿದನು. ಅದರಲ್ಲಿ ಹನುಮನಹಳ್ಳಿಯಲ್ಲಿ ಸ್ಕೂಲನ್ನು ಮಾಡಬೇಕೆಂದು ತೀರ್ಮಾನವಿತ್ತು. ನೋಡಿ ಸ್ವಾಮಿ, ಪಟೇಲ್ನೇ ಚೇರ್ಮನ್ನು ಸ್ವಹಸ್ತದಿಂದ ರುಜು ಮಾಡಿದ್ದಾನೆ. ಅಕ್ಷರ ತಿಳಿದ ಇತರರು ರುಜು ಮಾಡಿದ್ದಾರೆ. ಅಕ್ಷರ ತಿಳಿದ ಮೆಂಬರುಗಳು ಹೆಬ್ಬೆಟ್ಟು ಗುರ್ತಾಕಿದ್ದಾರೆ. ಅದಕ್ಕೆ ಚೇರ್ಮನ್ನೇ ಬರಹ ಬರೆದಿದ್ದಾನೆ. ಹೀಗಿದ್ರೂ ಕೂಡ ಈಗ ಗಂಡಾಗುಂಡಿ ವ್ಯಾಜ್ಯ ತೆಗೆಯೋ ಜನಕ್ಕೆ ಚೀಮಾರಿ ಮಾಡದೆ ಸ್ಕೂಲನ್ನು ಗರುಡನಹಳ್ಳಿಗೆ ವರ್ಗಾಯಿಸಿದ್ದೀರಿ. ಹಾಂ, ಈ ರೆಕಾರ್ಡುಗಳನ್ನೆಲ್ಲ ತೆಗೆದುಕೊಳ್ಳಿ ಶಾನ್ಭೋಗರೆ, ಅಲ್ಲಿಗೆ ಹೋಗೋಣ. ನಮ್ಮ ಮರ್ಯಾದೆಗೇನು ಕಡಿಮೆ ಆಗೋದಿಲ್ಲ. ಕ್ಷಮಿಸಬೇಕು ಸ್ವಾಮಿ, ನಾವು ಈಚೆಗೆ ಆ ಹಳ್ಳಿಗೆ ಹೋಗ್ತಾ ಇಲ್ಲ, ಆ ಹಳ್ಳಿಯವರು ಇಲ್ಲಿಗೆ ಬರ್ತಾ ಇಲ್ಲ. ಈಚೆಗೆ ಪಂಚಾಯಿತಿ ಮೀಟಿಂಗ್ಗಳನ್ನು ನಾವು ನಡೆಸ್ತಾ ಇಲ್ಲ. ಹಾಗಾದರೆ ಒಂದು ಕೆಲಸ ಮಾಡಿ, ನಿಮ್ಮ ಹಳ್ಳಿಯ ಎಲ್ಲೆಯ ಹತ್ತಿರ ಹೋಗೋಣ, ಅವರನ್ನು ಅಲ್ಲಿಗೆ ಬರ್ಮಾಡಿಕೊಳ್ಳೋಣ. ಏನೋ ಸ್ವಾಮಿ, ತಾವು ಹೇಳ್ತೀರಿ, ಮನಸ್ಸಿಲ್ಲದ ಮನಸ್ಸಿನಿಂದ ನಾವು ಒಪ್ಕೊಳ್ಬೇಕು. ಗರುಡನಹಳ್ಳಿಯವರಂತೆ ಒರಟಾಟ ಮಾಡೋದಕ್ಕೆ ನಮಗಿಷ್ಟ ಇಲ್ಲ. ಕಡೆಗೆ ಹನುಮನಹಳ್ಳಿಯವರು ಇನ್ಸ್ಪೆಕ್ಟರ್ ಅವರ ಜೊತೆಯಲ್ಲಿ ಹೊರಟರು. ಎಲ್ಲೆಯ ಬಳಿ ಬಂದು ಅಲ್ಲಿದ್ದ ಒಂದು ಆಲದ ಮರದ ಕೆಳಗೆ ಎಲ್ಲರೂ ಕುಳಿತರು. ರಂಗಣ್ಣನು ಶಂಕರಪ್ಪನು ಗರುಡನಹಳ್ಳಿಯ ಕಡೆಗೆ ಹೊರಟರು. ಆಗ ಶಾನುಭೋಗನು, ಸ್ವಾಮಿ, ಗರುಡನಹಳ್ಳಿಯವರು ಭಾಳ ಪುಂಡ್ರು, ಹಿಂದಿನ ಇನ್ಸ್ಪೆಕ್ಟರ್ನ ಈನಾಮಾನ ಬೈದ್ರು, ಹೊಡೆಯೋದಕ್ಕೂ ಕೈ ಎತ್ತಿದ್ರು.
ಆದರೆ ಆ ಪ್ರಸಂಗ ನಮ್ಮ ಹಳ್ಳಿಲಿ ನಡೀತು. ನಾವು ಇನ್ಸ್ಪೆಕ್ಟರ್ನ ರಕ್ಷಿಸಿದ್ವು. ಈಗ ನೀವು ಬೆಂಬಲ ಇಲ್ಲದೆ ಗರುಡನಹಳ್ಳಿಗೆ ಹೋಗ್ತೀರಿ. ಆಲೋಚನೆ ಮಾಡಿ ಸ್ವಾಮಿ, ಬೇಕಾದರೆ ತಳವಾರನ ಕೈಯಲ್ಲಿ ಹೇಳ್ ಕಳಿಸೋಣ ಎಂದರು. ಶಾನ್ಭೋಗ್ರೆ, ಅವರು ಹೊಡೆದರೆ ಹೊಡೆಸ್ಕೊಂಡು ಬರ್ತೇನೆ. ನಾನೀಗ ಏನು ಮಾಡಬೇಕು? ನೀವುಗಳಾರು ನನ್ನ ಬೆಂಬಲಕ್ಕೆ ಬರೋದಿಲ್ಲ. ತಮಾಷೆ ನೋಡೋಣವೆಂದು ಇಲ್ಲೇ ಕುಳಿತಿದ್ದೀರಿ. ತಳವಾರನನ್ನು ಕಳಿಸಿದ್ರೆ ಅವರು ಬರ್ತಾರಿಯೇ? ನಾನು ಹೋದರೂ ಏನು ಮಾಡ್ತಾರೋ ಗೊತ್ತಿಲ್ಲ. ಪ್ರಯತ್ನ ಪಟ್ಟು ನೋಡ್ತೇನೆ ಎಂದು ಹೇಳುತ್ತಾ ರಂಗಣ್ಣ ಹೊರಟನು. ಪಂಚಾಯಿತಿ ಮೆಂಬರುಗಳು ಒಂದೆರಡು ನಿಮಿಷ ತಮ್ಮ ತಮ್ಮಲ್ಲೇ ಆಲೋಚನೆ ಮಾಡಿಕೊಂಡು ಕಡೆಗೆ ಇನ್ಸ್ಪೆಕ್ಟರ ಬೆಂಬಲಕ್ಕೆ ನಾಲ್ಕು ಜನ ಆಳುಗಳನ್ನು ಕಳಿಸಿಕೊಟ್ಟರು. ರಂಗಣ್ಣ ಗರುಡನಹಳ್ಳಿಯ ಪಂಚಾಯಿತಿ ಹಾಲನ್ನು ಪ್ರವೇಶಿಸಿದಾಗ ಸ್ಕೂಲು ನಡೆಯುತ್ತಿತ್ತು. ಮಕ್ಕಳು ಎದ್ದು ನಿಂತುಕೊಂಡು ನಮಸ್ಕಾರ ಮಾಡಿದರು. ಮೇಷ್ಟ್ರು ಕೈ ಮುಗಿದು ದೂರದಲ್ಲಿ ನಿಂತುಕೊಂಡರು. ಮೇಷ್ಟ್ರೆ, ಚೇರ್ಮನ್ರನ್ನು ಪಂಚಾಯಿತಿ ಮೆಂಬರುಗಳನ್ನು ಇಲ್ಲಿ ಕರೆಸಿ ಎಂದು ರಂಗಣ್ಣ ಹೇಳಿದನು. ಮೇಷ್ಟ್ರು ತಾನೇ ಹೋಗಿ ಅವರನ್ನು ಕರೆದುಕೊಂಡು ಬಂದನು. ಚೇರ್ಮನ್ನು ಒಳ್ಳೆಯ ಭಾರಿ ಆಳು, ಹುರಿ ಮೀಸೆ, ಅಗಲವಾದ ಹಣೆ. ಮೆಂಬರುಗಳು ಸಾಮಾನ್ಯವಾಗಿದ್ದರು. ಮಕ್ಕಳನ್ನೆಲ್ಲ ಆಟಕ್ಕೆ ಬಿಟ್ಟು ರಂಗಣ್ಣ ಅವರೊಡನೆ ಮಾತಿಗಾರಂಭಿಸಿದನು. ನೀವೆಲ್ಲ ಒಂದೇ ಪಂಚಾಯಿತಿ ತಾಯಿಗೆ ಸೇರಿದ ಮಕ್ಕಳು. ಅಣ್ಣ ತಮ್ಮಂದಿರಂತೆ ಇದ್ದವರು ಹಾಳು ಈ ಒಂದು ಗ್ರ್ಯಾಂಟ್ ಸ್ಕೂಲಿಗೋಸ್ಕರ ವ್ಯಾಜ್ಯ ಕಾದು ಒಬ್ಬರ ಮನೆಗೆ ಮತ್ತೊಬ್ಬರು ಕಾಲಿಕ್ಕದಷ್ಟು ವೈರ ಬೆಳೆಸ್ಕೊಂಡಿದ್ದೀರಿ. ಏಕೋ ಚೆನ್ನಾಗಿ ಕಾಣ್ತಾ ಇಲ್ಲ. ಸ್ವಾಮಿ, ನಾವು ನ್ಯಾಯ ಬಿಟ್ಟು ಹೋಗೋದಿಲ್ಲ. ಈ ಸ್ಕೂಲು ಇಲ್ದಿದ್ರೆ ಕತೆ ಬಾಲ ಹೋಯ್ತು. ನಮ್ಮದು ಅನ್ಯಾಯ ತೋರಿಸ್ಕೊಡಿ ಸ್ವಾಮಿ ಎಂದು ಚೇರ್ಮನ್ನು ಗಟ್ಟಿ ಧ್ವನಿಯಲ್ಲಿ ಹೇಳಿದನು. ಹನುಮನಹಳ್ಳಿಯಲ್ಲೇ ಸ್ಕೂಲ್ ಮಾಡಬೇಕೆಂದು ಪಂಚಾಯಿತಿ ರೆಸಲ್ಯೂಷನ್ ಆಗಲಿಲ್ವೋ? ಅದಕ್ಕೆ ವ್ಯತಿರಿಕ್ತವಾಗಿ ನೀವುಗಳೇಕೆ ನಡೆಯುತ್ತೀರಿ? ರೆಕಾರ್ಡ್ ನೋಡಿ. ಸ್ವಾಮಿ, ಆ ಶಾನ್ ಭೋಗರು ಸಾಮಾನ್ಯರಲ್ಲ, ಲೋಕವನ್ನೇ ನುಂಗೋರು. ಈ ಗರುಡನಹಳ್ಳಿಯಲ್ಲೇ ನಾವು ಸಭೆ ಮಾಡಿ ಆ ದಿನ ಗರುಡನಹಳ್ಳಿಯಲ್ಲೇ ಈ ಸ್ಕೂಲ್ ಸ್ಥಾಪಿಸಬೇಕು ಅಂತ ತೀರ್ಮಾನ ಮಾಡಿದ್ವು. ಮೊದಲು ಹನುಮನಹಳ್ಳಿಯವರದು ಆಕ್ಷೇಪಣೆ ಇತ್ತು. ಈ ಕಟ್ಟಡದ ಪಕ್ಕದಲ್ಲಿ ನೀರಿನ ಸಣ್ಣ ಕುಂಟೆ ಇದೆ. ನಮ್ಮ ಮಕ್ಕಳು ಪಕ್ಕದಲ್ಲಿ ನಡೆದು ಬರ್ತಾ ಬಿದ್ದು ಹೋಗ್ತಾರೆ, ಸತ್ತು ಹೋಗ್ತಾರೆ. ಆದ್ದರಿಂದ ಹನುಮನಹಳ್ಳಿಯಲ್ಲೇ ಈ ಸ್ಕೂಲ್ ಮಾಡಬೇಕು ಅಂದರು. ನಾನು ಅದಕ್ಕೆ ಹನುಮನಹಳ್ಳಿ ಪಂಚಾಯಿತಿ ಕಟ್ಟಡದ ಪಕ್ಕದಲ್ಲೂ ಕುಂಟೆ ಇದೆಯಲ್ಲ, ನಮ್ಮ ಮಕ್ಕಳು ಅಲ್ಲಿ ಬಿಲ್ ಸಾಯೋದಿಲ್ವೇ? ಇದೇನು ಮಾತು? ಕುಂಟೆ ಇದ್ದ ಕಡೆ ಎರಡು ಹಳ್ಳಿ ಮಕ್ಕಳಿಗೂ ಅಪಾಯವೇ. ಸದ್ಯಕ್ಕೆ ಈ ಪಂಚಾಯಿತಿ ಕಟ್ಟಡದಲ್ಲಿ ಈ ಸ್ಕೂಲ್ ನಡೀತಾ ಇರಲಿ. ಮೂರು ತಿಂಗಳೊಳಗೆ ಈ ಹಳ್ಳಿಯ ಆಚೆ ಇರೋ ಕಲ್ಲು ಮಂಟಪಕ್ಕೆ ಗೋಡೆ ಎತ್ತಿ ಕಿಟಕಿ ಬಾಗಿಲು ಇಟ್ಟು ಪಕ್ಕಾ ಕಟ್ಟಡ ಮಾಡಿಕೊಡ್ತೇವೆ. ಎರಡು ಹಳ್ಳಿ ಮಕ್ಕಳಿಗೂ ಅನುಕೂಲ ಆಗ್ತದೆ ಅಂತ ಹೇಳಿದೆ.
ಗರುಡನಹಳ್ಳಿಯಲ್ಲೇ ಇಸ್ಕೂಲ್ ನಡಿಬೇಕು ಎಂದು ರಿಸೊಲ್ಯೂಷನ್ ಮಾಡಿದ್ವು. ಶಾನ್ಭೋಗರು ರೆಸೊಲ್ಯೂಷನ್ ಬರೆಯೋ ಕಾಲಕ್ಕೆ ಗರುಡನಹಳ್ಳಿಗೆ ಬದಲು ಹನುಮನಹಳ್ಳಿ ಅಂತ ಬರೆದು ರೆಕಾರ್ಡ್ ಮಾಡಿಬಿಟ್ರು. ಸರಿಯಾಗಿ ಬರೆದಿರಬಹುದು ಅಂತ ನಾನು ನಂಬಿ ಬೇಹುಷಾರಾಗಿ ರುಜು ಮಾಡಿಬಿಟ್ಟೆ ಸ್ವಾಮಿ. ನಮ್ಮವರು ಹೆಬ್ಬೆಟ್ಟು ಗುರ್ತು ಒತ್ಬಿಟ್ರು. ಆಮೇಲೆ ನಮಗೆ ಶಾನ್ಭೋಗರು ಮಾಡಿದ ಮೋಸ ತಿಳಿತು ಸ್ವಾಮಿ. ತಾವು ನ್ಯಾಯ ಫೈಸಲ್ ಮಾಡಿ, ನಮ್ಮದು ಅನ್ಯಾಯ ಅಂತ ತೋರಿಸ್ಕೊಡಿ, ತಮ್ಮ ಗುಲಾಮ್ನಾಗ್ತೇನೆ. ಗರುಡನಹಳ್ಳಿಯವರದ್ದೇ ತಪ್ಪು ಎಂದು ಖಂಡಿತ ಮಾಡಿಕೊಂಡು ಬಂದಿದ್ದ ರಂಗಣ್ಣನಿಗೆ ನ್ಯಾಯ ಎತ್ತ ಕಡೆಗಿದೆ ಎನ್ನುವುದು ತಿಳಿಯದೇ ಹೋಯಿತು. ಶಾನುಭೋಗನು ಕೈ ಕೊಟ್ಟಿದ್ದರೂ ಕೊಟ್ಟಿರಬಹುದು ಎಂದು ಸಂದೇಹ ಪಟ್ಟನು. ಹೇಗಾದರೂ ಆಗಲಿ, ಈಗ ಒಂದು ಸಮಾಧಾನದ ಮಾರ್ಗವನ್ನು ಹುಡುಕುವುದು ಒಳ್ಳೆಯದು ಎಂದು ನಿರ್ಧರಿಸಿಕೊಂಡು, ಚೇರ್ಮನ್ರೇ, ಈ ಊರಾಚೆಯ ಕಲ್ಲು ಮಂಟಪ ಎಲ್ಲಿದೆ ತೋರಿಸಿ, ಅದು ಅನುಕೂಲವಾಗಿದ್ದರೆ ಹನುಮನಹಳ್ಳಿಯವರಿಗೆ ಬುದ್ಧಿ ಹೇಳೋಣ ಎಂದನು. ಓ, ಆಗಲಿ ಸ್ವಾಮಿ, ತೋರಿಸ್ತೇನೆ, ನಡೀರಿ. ನಮ್ಮ ನ್ಯಾಯ ತಾವಾದರೂ ಗ್ರಹಿಸ್ಕೊಳ್ಳಿ. ಅಲ್ಲಿ ಇಸ್ಕೂಲ್ ಮಾಡಿದ್ರೆ ಹನುಮನಹಳ್ಳಿ ಮಕ್ಕಳು ಬರೋದಕ್ಕೆ ಏನಡ್ಡಿ, ತಾವೇ ಎಲ್ಲವನ್ನು ನೋಡಿ ಎಂದು ಚೇರ್ಮನ್ನು ಹೇಳಿ ಇನ್ಸ್ಪೆಕ್ಟರನ್ನು ಕರೆದುಕೊಂಡು ಹೊರಟನು. ಹಳ್ಳಿಯ ಆಚೆ ಹನುಮನಹಳ್ಳಿಗೆ ಹೋಗುವ ದಾರಿಯಲ್ಲಿ ಕಲ್ಲು ಮಂಟಪವಿತ್ತು. ಅದು ಸುಮಾರಾಗಿ ಚೆನ್ನಾಗಿಯೇ ಇತ್ತು. ಮುಂಭಾಗದಲ್ಲಿ ಗೋಡೆ ಹಾಕಿ ಕಿಟಕಿಗಳನ್ನು ಇಟ್ಟರೆ ಪಾಠಶಾಲೆಯನ್ನು ನಡೆಸುವುದಕ್ಕೆ ಅನುಕೂಲವಾಗುವಂತಿತ್ತು. ಅದನ್ನು ನೋಡಿ ರಂಗಣ್ಣನು, ಓಹೋ, ನೀವು ಹೇಳಿದ ಮಾತು ನ್ಯಾಯವಾಗಿದೆ. ಆ ಆಲದ ಮರದ ಕೆಳಗೆ ಹನುಮನಹಳ್ಳಿಯವರು ಕುಳಿತಿದ್ದಾರೆ. ಅಲ್ಲಿಗೆ ಹೋಗೋಣ. ಈ ದಿನ ಏನಾದರೊಂದನ್ನು ಇತ್ಯರ್ಥ ಮಾಡಿಬಿಡೋಣ. ಎಲ್ಲವನ್ನೂ ಮಹಾತ್ಮ ಗಾಂಧಿಯವರ ತತ್ವದಂತೆ ಅಹಿಂಸೆ ಮತ್ತು ಸತ್ಯಗಳಿಂದಲೇ ಪರಿಹಾರ ಮಾಡಿಬಿಡೋಣ. ನಿಮ್ಮ ಎರಡು ಹಳ್ಳಿಗಳಲ್ಲಿಯೂ ರಾಮರಾಜ್ಯ ಪ್ರತ್ಯಕ್ಷವಾಗಲಿ ಎಂದು ಹೇಳಿದನು. ಗರುಡನಹಳ್ಳಿಯವರು, ಏನೋ ಸ್ವಾಮಿ, ನಡೀರಿ, ಬರ್ತೇವೆ. ಆದರೆ ಹನುಮನಹಳ್ಳಿಯವರು ಬಹಳ ಪುಂಡು ಜನ. ಆ ದಿವಸ ದೊಣ್ಣೆ ಎತ್ಕೊಂಡು ನಮ್ಮನ್ನೆಲ್ಲ ಹೊಡೆಯೋದಕ್ಕೆ ಬಂದರು. ಈ ಪಂಚಾಯಿತಿಗೆ ನೀವು ಬಂದು ಎಲ್ಲಿ ಏಟು ತಿಂತೀರೋ ಅನ್ನೋದೇ ನಮಗೆ ಹೆದರಿಕೆ ಎಂದು ಹೇಳುತ್ತಾ ಜೊತೆಯಲ್ಲಿ ಹೊರಟರು. ಹೀಗೆ ಆ ಎರಡು ಹಳ್ಳಿಯ ಮುಖಂಡರು, ಕೆಲವರು ರೈತರು ಗಡಿಯ ಪ್ರದೇಶದಲ್ಲಿದ್ದ ಆಲದ ಮರದ ಕೆಳಗೆ ಸೇರಿದರು. ರಂಗಣ್ಣನು ದಾರಿಯುದ್ದಕ್ಕೂ ಆಲೋಚನೆ ಮಾಡುತ್ತಾ ಬರುತ್ತಿದ್ದವನು ತೊಡಕಿಗೆ ಸುಲಭವಾದ ಪರಿಹಾರ ಹೊಳೆಯದೆ ಆ ಜನರನ್ನೆಲ್ಲ ಉದ್ದೇಶಿಸಿ, ಹಿಂದೆ ಆದದನ್ನೆಲ್ಲ ಈಗ ಎತ್ತಿ ಆಡೋದು ಬೇಡ. ಮಾತಿಗೆ ಮಾತು ಬೆಳೆದು ಮನಸ್ತಾಪ ಬೆಳೆಯುತ್ತೆ. ಈಗ ಬೆಳೆದಿರುವ ವೈರವೇ ಸಾಕು.
ನೀವಿಬ್ಬರೂ ಅನ್ಯೋನ್ಯವಾಗಿರೋದಕ್ಕೆ ಒಂದು ಸಲಹೆಯನ್ನು ಕೊಡಿ ಎಂದು ಕೇಳಿದನು. ಸ್ವಾಮಿ, ಪಂಚಾಯಿತಿ ರೆಸಲ್ಯೂಷನ್ನಂತೆ ನಡೆದರೆ ಎಲ್ಲವೂ ಸರಿ ಹೋಗುತ್ತೆ ಎಂದು ಹನುಮನಹಳ್ಳಿಯವರು ಹೇಳಿದರು. ರೆಸಲ್ಯೂಷನಿನ ಮಾತು ಆಡಬೇಡಿ, ಅದು ರದ್ದಾಗಿ ಹೋಯಿತೆಂದು ತಿಳಿರಿ ಎಂದು ರಂಗಣ್ಣ ಹೇಳಿದನು. ಸ್ವಾಮಿ, ಈಗ ನಮ್ಮ ಗರುಡನಹಳ್ಳಿಯಲ್ಲಿ ಇಸ್ಕೂಲ್ ನಡೀತಾ ಇದೆ, ಅದು ಅಲ್ಲೇ ಇದ್ಕೊಂಡು ಹೋಗಲಿ. ಹನುಮನಹಳ್ಳಿಯವ್ರಿಗೊಂದು ಇಸ್ಕೂಲ್ ಕೊಟ್ಬಿಡಿ ಸ್ವಾಮಿ, ಅಲ್ಲಿಗೆ ನಮ್ಮ ನಮ್ಮ ಪಾಡಿಗೆ ನಾವಿರ್ತೇವೆ, ವ್ಯಾಜ್ಯ ಇರೋದಿಲ್ಲ ಎಂದು ಗರುಡನಹಳ್ಳಿಯವರು ಹೇಳಿದರು.
Kaadambari Vihaara M R ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ಮೂವತ್ತೈದನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಮೂವತ್ತಾರನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.